Hi friends, welcome back to my YouTube channel. Friends, ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವಾಗ ಕಂಟಿನ್ಯೂ ಮಾಡತ್ತೀನಿ ವಿಡಿಯೋ. ಮತ್ತು ನಮ್ಮ ತಮ್ಮ, ಸಾರಿ ಸಾರಿ ಸ್ಪೆಷಲ್ ಆಲ್ರೆಡಿ ಹೇಳೇ ಬಿಟ್ಟಿನಿ ರೀ, ನಮ್ಮ ತಮ್ಮ ಹೊಂಟನ ತಿಳಿನಲ್ರಿ ಫ್ರೆಂಡ್ಸ. ಸ್ಪೆಷಲ್ ಗೆಸ್ಟ್ ರೀ, ನಮ್ಮ ಮನೆಗೆ ಫಸ್ಟ್ ಟೈಮ್ ಹೊಂಟಾನ. ಸೊ ನೀವು ಹೊಂಟಾನ ರೀ ಫ್ರೆಂಡ್ಸ, ನಮ್ಮ ಅಣ್ಣ ಕರ್ಕೊಂಟಾನ ಅಂತ ಆಲ್ರೆಡಿ ನಮ್ಮ ತಮ್ಮ ಹೊಂಟಾನ. ಏನೇನು ಆತಂದು ಏನೇನಿಲ್ಲ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೀವೇ ಹೇಳ್ರಿ, ಹೇಳೇ ಈರೇಶ್ ಹೊಂಟನಲ್ಲ ಯಾಕಂದ್ರೆ ನಾಯಿ ಅದು ಹೇಳಲ್ರಿ
Five
friends. ಮತ್ತು ಕಾರ್ಯಕ್ರಮದಲ್ಲಿ ಇವ್ರಿಬ್ರಿಗೆ ಕಟ್ಟಿಂಗ್ ಮಾಡ್ಕೊಂಬಂದಿ ನೋಡ್ರಿ. ಕಟ್ಟಿಂಗ್ ಹೆಂಗೆ ಆಗ್ಯದ ಅಂತ ಕಮೆಂಟ್ ಹಾಕ್ರಿ. ವಿಜ್ಜು, ಈ ಕಡೆ ನೋಡು, ಮುಖ ತೋರಿಸು. ಅಲ್ಲೇ ಬೋನು.
eight one yes eight
ಹಾಂ, ರೊಕ್ಕವ ಆಕಿ ಮಕ್ಕಳನ್ನ ತೊಳಮೆ, ಆಕಿ ರೊಕ್ಕ ಮಕ್ಕಳನ್ನ ತೊಳಮೆ ರೊಕ್ಕ.
eleven twelve
ಹ್ಞೂ ಹ್ಞೂ
fourteen
ಸೊಂಡಿ ಇರ್ತೀನಿ ಸೊಂಡಿ.
ಕಟ್ಟಿಂಗ್ ಮಾಡಿಸಿ,
seventeen
ಆ
ಕಟ್ಟಿಂಗ್ ಹೆಂಗೆ ಕಮೆಂಟ್ ಹಾಕ್ರಿ. ಇಬ್ರಿಗೆ ಕಟ್ಟಿಂಗ್ ಮಾಡಿಸಿ, ಈಕಿ ಬರಲ್ಲ ಮಾಡಿಸ್ಕೊಂಬಂದಳ ತ ಶ್ರೇಯಸ್ಗ, ಅದಕ್ಕೆ ಅವ್ನಿಗೆ ಕಟ್ಟಿಂಗ್ ಮಾಡಿಲ್ಲ. ವಿರಾಜ್ಗ ವಿಜ್ಜುಗ ಅಲ್ಲು ಅರ್ಜುನ್ ಸ್ಟೈಲ್ ನೋಡ್ರದು. ಈಗ ನೋಡು, ಅಲ್ಲು ಅರ್ಜುನ್ ಸ್ಟೈಲ್ ಕಟ್ಟಿಂಗ್ ಮಾಡಿಸಿದೇವ್ರಿ ಇವ್ರಿಗೆ. ಹ್ಯಾಂಗೆ ಕಾಣತ್ತಾರಂತ ಕಮೆಂಟ್ ಹಾಕ್ರಿ. ಚಾಕ್ ಇಟ್ಟಿದ್ರು ಅವ್ರು ಬರ್ತೀನಿ ಅಂದಾರ ಈ ಕಡೆ.
ಬಂದ್ಲು.
ಮತ್ತು ನಮ್ಮ ತಮ್ಮ ಹೊಂಟನ ಅಂತೇಳಿ ಆಲ್ರೆಡಿ ಫೋನ್ ಹಚ್ಚಾರಿ. ಚಾಕ್ ಇಟ್ಟಿದ್ರಿ, ಬಂದ್ರಿ ಇಲ್ಲಿನ ಚಾ ಕುದ್ಲಿತ್ತದ್ರಿ ಇಲ್ಲಿ. ಏ ಐಶು, ಲೈಟ್ ಬೀಳಲ್ಲ ಏನಿದಕ್ಕೆ? ಹಾಂ, ಬಿತ್ತು ನೋಡಿ, ಲೈಟ್ ಬೀಳಲ್ಲ. ಈಗ ಚಂದ ಕಾಣ್ತದ ನೋಡ್ರಿ ಕಟ್ಟಿಂಗ್ ಅದು. ನೋಡಿ ಮಾರಿಯ ತಗೊಂಡು ನೋಡಿ, ಅವರು ಬಂದ ಬರ್ತಾರೆ. ಬಂದರು ಎಲ್ಲಾರ?
ಆಂಟಿ
ಬಂದನು
ಬಂದ್ರು.
ಹ್ಞೂ
ಬಂದನು. ಹಾ,
ಸಂಗಟ ಯಾರ ಸರ್? ಅಲ್ಲ, ನಾಗೇಶಣ್ಣ ಅಣ್ಣ ಬಂದ್ರು ನೋಡ್ರಿ, ಸ್ಪೆಷಲ್ ಗೆಸ್ಟ್. ಬರ ಕಡೆ ನಾಯಿ ಮರಕಣ.
ಆಕಿ ವಿಡಿಯೋ ಮಾಡ್ತಾಳ.
ಈಗ ನೋಡ, ನೀ ಮುಖನೇ ತೋರ್ಸಲ್ಲಲ್ಲ. ಇನ್ನೇ ನೋಡ್ರಿ ಫ್ರೆಂಡ್ಸ, ನಮ್ಮ ತಮ್ಮ, ಇವ್ರ ತಮ್ಮ, ಇವ ಒಬ್ಬ, ಮತ್ತು ನಮ್ಮ ಅಣ್ಣ, ಇವರಿಬ್ರು, ನಾವು ಮೂವರು ಬಂದನ್ರಿ. ಈಗ ಬಕ್ಕು ದಿನ ಆಯ್ತು ಬಂದಿದ್ದಿಲ್ಲ. ನಮ್ಮ ಅಣ್ಣಗ ಆರಾಮ್ ತಪ್ಪದಾಗ ಬಂದಿದ್ನಿವ.
ಕರಿವಾರ್ಯ
ನಮಗದು ರೂಢಿ ಬಿದ್ದ, ಏನು ಅನ್ಕೋಬೇಡ. ಚಿತ್ರಾನ್ನ ಈಕಿ ಕರಿ ಮರಕ್ನ, ನಾಯಿ ಮರಕ್ನ, ಹಂದಿ ಮರಕ್ನ, ಇವು ನಮ್ಮ ಬೇಗ. ಏ ಬಂದ್ ಮಾಡು, ಬಂದ್ ಮಾಡು.
ಆಕಿ ಆಪ್ರೇಟ್ ಬೀಳ್ತು ಮತ್ತೆ ಎಲ್ಲ ಆಪ್ರೇಟ್ ಬೀಳ್ತು ಯಾರಿಗ ಕಾಪ್ರೇಟ್ ಅಂತಾರ.
ಹಾ, ಕಾಪಿ ಬೀಳ್ತದ. ಇವನ ಹೆಸ್ರ ಈರೇಶ್ ರೀ. ಹೆಂಗ ಅನ್ನೋದು ಕಮೆಂಟ್ ಹಾಕ್ರಿ. ಏನ್ ಇಕ್ಕಿ ಚಂದಳ, ನಾ ಚಂದ ಇದ್ದೀನಿ, ಏನ್ ಇವ ಚಂದ?
ಇವ ಚಂದನ ನಾ ಚಂದಿದ್ದೀನಿ, ಈಕಿ ನಾನೇ ಚಂದ ಕಾಣ್ತೀನಿ, ಬೆಳ್ಳಗಿದ್ದೀನಿ ಎಲ್ಲರಿಗಿಂತ.
ಏ ಇಕ್ಕಿಗ ನಾವಿಬ್ರು ಚಂದ ಕಾಣ್ತೀವಿ, ಅವನ್ಕ ನಾವೊಬ್ಬ ಚಂದ ಕಾಣ್ತೀವಿ.
ಏ ಹಾ, ಚಂದ್ರ ಬೆಳಕ್ ಬರ್ತದ ನಿಮ್ದೇ ನಮ್ದೇನು.
ಬಂದನ್ರಿ, ಅವಾಗೆ ಬಂದನ್ರಿ ಫ್ರೆಂಡ್ಸ. ಚಾ ಮಾಡ್ಕೊಂಡು ಕುಡ್ದಿದ್ದೇವೆ ಎಲ್ಲರೂ. ಇವಾಗ ಏನು ಅಡುಗೆ ಮಾಡ್ಬೇಕಂದ್ರೆ ಹೇಳಲ್ಲಾಗೇನ್ರಿ, ನೀವು ಕೇಳ್ರಿ ನೀವು.
ಈಗ ದೇವ್ರ ಪಿಕ್ಚರ್ ಬರ್ತದ, ದೇವ್ರ ಪಿಕ್ಚರ್ ಬರ್ತದ.
ಏನ್ ಮಾಡ್ಬೇಕ್ರಿ? ಬದ್ನೆಕಾಯಿ ಪಲ್ಯ, ಭೆಂಡಿ ಭಾಜಿ, ಮೇಥಿ ಭಾಜಿ, ಬಾಜಿ, ಕಾಕಡಿ ಬಾಜಿ, ಗಾಜರ್ ಬಾಜಿ.
ಹೇಳ ತರ್ತೀವಿ ಏನಾರೇ. ನೀ ಕನ್ನಡ ಹೇಳ, ಮರಾಠಿ ಹೇಳ್ಬೇಡ. ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ. ಹೊಂಟಿದ್ವಿ, ಕಾಯಿಪಲ್ಯ ತರ್ಲಕ್ಕೆ ಹೊಂಟಿದ. ಬರ್ರಿ ಹೋಗಮಂತ. ಕಾಯಿಪಲ್ಯ ತಂದು ಹ್ಯಾಂಗೆ ಅಡುಗೆ ಮಾಡ್ಕೊಡ್ತೀನಂತ ಹೇಳ್ತೀನಂತ. ಮಾತಾಡುವ ಒಂಜರ.
ಹೇಳು.
ನಮ್ಮ ಅಕ್ಕ ಸಪೋರ್ಟ್ ಮಾಡ್ರಿ ಅಂದ್ರೆ ಏನು ಮಾಡಬೇಡ.
ಹಾ, ನಮ್ಮ ಅಕ್ಕ ಸಪೋರ್ಟ್ ಮಾಡ್ರಿ, ಲೈಕ್ ಕೊಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್.
ನಮ್ಮ ಅಕ್ಕಗೆ ಸಪೋರ್ಟ್ ಮಾಡ್ರಿ, ಯೂಟ್ಯೂಬ್ ಚಾನಲ್ ಓಡ್ಲಿ.
ಹಾ,
ಭಾಳ ದಿನ ಟ್ರೈ ಮಾಡಕತ್ತಾಳ,
ಆಕಿ ನಮ್ಮ ಚಿತ್ರ ಐಕಿ. ಹಾಂ ಹಾಂ ಹಾಂ
ಮಾತಾಡ ಮಾತಾಡ.
ಸ್ವಲ್ಪ ಬೆಳೀಲಿ ನಿಮ್ದಿಂದ
ಹ್ಞೂ ಹ್ಞೂ
ಹಾ, ಚಂದ ಮಾತಾಡ್ಬೇಕು.
ಆಯ್ತಲ್ಲ.
ಚಿತ್ರ ಈಕಿ ಭಾರಿ ಮಾತಾಡ್ತಾಳೆ. ಈಕೆ ಯಾಕಿಗೆ ಈಕಿನೇ ಚಂದ ಮಾತಾಡ್ತಾಳೆ. ಈ ಸಲ ವೀಕ್ ಆಗಿಬಿಟ್ಟಾಳ ಆಕಿ, ಪ್ರೆಗ್ನೆಂಟ್ ಇಲ್ಲಂದ್ರ ಅದು ಮಾಡಕತ್ತೋಡ್ರಿ, ಇದು ಮಾಡ್ತಾರ್ರಿ.
ನಮ್ ದೊಡ್ಡಮ್ಮ ಹಾಯ್ ಫ್ರೆಂಡ್ಸ್ ಮೊನ್ನೆ ಎಷ್ಟ್ ಚಂದ ತೋರ್ಸಿ ನಮ್ ದೊಡ್ಡಮ್ಮ ನೋಡಿ.
ಬಟ್ ಹಾ, ದೊಡ್ಡ ಬಟ್ಟೆ ಒಗಿಲಿಕತ್ತಾಳ್ರಿ, ಭಾಳ ಚಂದ ಹೇಳ್ತಾಳ ಈಕಿ. ಓಕೆ ರೀ ಫ್ರೆಂಡ್ಸ, ಕಾಯಿಪಲ್ಯ ತರ್ತೀವಿ ಹೋಗಿ. ಅಯ್ಯಯ್ಯೋ, ಟೊಮೆಟೊ ನೋಡ್ರಿ ಹಂಗೊಳತ್ತಾಳ.
ಮಾಡು ಚಾಕು ತಂದಿಟ್ಟಾಳ ಇಲ್ಲಿ. ನಮ್ಮ ಮನ್ಯಾಗ ನೋಡಿ ಹಿಂಗೆ ಕೈನೇ ಹರಿದು ಬಿಡ್ಬೇಕಂತ ಚಾಕು ಇವ.
ನಾವು ಹಂಗೆ ಹರಿಬಾರ್ದತ್ತೆ, ನಾವು ಮಂಡಕ ಚಾಕು ತಂದೀವಿ
ನೋಡಿ ಹೊಳಕ್ರೆ ಬರ್ತದ.
ಫ್ರೆಂಡ್ಸ್. ನೋಡ್ರಿ, ಹತ್ತು ರೂಪಾಯಿ ಕಿಲೋನ ನಮ್ಮ ತಗ ನೋಡಿ. ಸುಮ್ಮಗ ತಗೋ ತಗೋ. ಇದು ಈಕಿ ಬಾ ಈ ಸರನೇ ಬಂದ ಅಂದ್ರೆ ಒಂದೇ ದಿನ ಟಮಾಟಿ ತಿಂದಿಲ್ರಕಿ. ಈ ಪ್ರೆಗ್ನೆಂಟ್ ಬರೀ ಟಮಾಟಿನೇ ತಿನ್ಲಕತ್ತಾಳ. ಹತ್ತು ರೂಪಾಯಿ ಕಿಲೋನ ಸುಮ್ ತಗೋ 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 ಹಂಗ. ಇಲ್ಲ ನೋಡ್ರಿ, ಈಗ ಹತ್ತು ಕಿಲೋ, ಒಂದು ಕಿಲೋ. ಹಾಂ, ಈ ಒಂದು ಕಿಲೋ ಟಮಾಟಿ ತಂದೀನಿ ರೀ. ಇಲ್ಲಿ ಗೋಧಿ ಹಿಟ್ಟು ನಾದಿಟ್ಟಿನಿ. ಇಲ್ಲಿ ಬದ್ನಿಕಾಯಿ ಅಡುಗೆ ಮಾಡ್ಬೇಕಂತೆಲ್ಲ ತುಂಬಿಟ್ಟಿನಿ ಇಲ್ಲಿ. ಇಲ್ಲ, ಬರೀ ತೋಳ ಇಟ್ಟಿದ, ತುಂಬಿಡ್ಬೇಕಿನ. ಅವ್ರ ಮೊಬೈಲ್ ಹಾಕಿ ಕೂತ ನೋಡ್ರ. ಚೀರ್ಬೇಡ್ರಿ ಚೀರ್ಬೇಡ್ರಿ. ಶ್ರೇಯಸ್ ಹಾಯ್ ಕರ್ರೆ, ಶ್ರೇಯಸ್ ಹಾಯ್ ಕರ್ರೆ, ಹಾಯ್ ಕರ್ ಬೋಲ್. काय करायला म्हण, ಚಾ ಪಿಲೋ ಕಮನ್.
ಆತ. ಏ ವಿರಾಜ್, ಅವ್ನ ಕೈ ತೊಳಿ ತೊಳಿಯಪ್ಪ. ಯಾಕ ಅವ್ನ ಕೈ ತೊಳಿಲ್ಲ? ತಂದ್ ಈ ಕಡೆ ದಿವ್ ತಿತ್ತನ.
ಬಾಯ್ ಬದ್ನಿಕಾಯಿ ಹಾಕತ್ತೋಡ್ ಕರಿ ಬರ.
ಅವ್ವ ನೋಡು ನೋಡು ಹಂಗೆ ತಿನ್ನಕ.
ಏ ಇರೋಣ ಚಾವಿ ಒಯ್ದೈತಲ್ಲ
ಫ್ರೆಂಡ್ಸ, ಮಸ್ತ್ ಬದ್ನಿಕಾಯಿ ಅಡುಗೆ ಮಾಡಿದ್ ನೋಡ್ರಿ.
ಮಾಕ
ಏನು ಐಶ್ವರ್ಯ ಇದು,
ಮತ್ತ ಅವ್ರು
ಹ್ಮ್
ಮನುಷ್ಯರಿದ್ದೀವಿ ನಾವು.
ಕೊಟ್ಟಿಲ್ಲ ಎಲ್ಲ ನೋಡು. ಅವ ಇರಾಣ ಮೂರ್ ಮೂರ್ ಸಲ ಫೋನ್ ಹಚ್ಚತ್ತ ನಂಗ.
ಹೋಗಲ್ವ ನಮ್ಮ ಹೋಗಲ್ಲಪ್ಪ.
ಇಲ್ರಿ ಬದ್ನಿಕಾಯಿ ನೋಡ್ರಿ ಹಂಗ ಕೇಳ ಹಂಗೆ ತಿಲ್ಲಕ್. ಈಗ ಬದ್ನಿಕಾಯಿ ಅಡ್ಗೆ, ಬಿಸಿ ಬಿಸಿ ಚಪಾತಿ, ಟಮಾಟಿ ಚಟ್ನಿ ವಲ್ಲ,
ಹಾ, ಹೋಟೆಲ್ನ ಕೊಟ್ಟಿನ ಸರ್.
ಹೌದಾ?
ಆಯ್ತು, ಹೇಳ್ತೀನಿ ಸರ್, ಕೈ ಕೊಡು.
ಟಮಾಟಿ ಚಟ್ನಿ ಕೊಟ್ಟಿ ನೋಡ್ರಿ. ಬೆಳ್ಳುಳ್ಳಿ ಅದ್ರಕ್ ಅದೆಲ್ಲ ಹಾಕಿ ಚಂದಾಗಿ ಅದ್ರಾಗ ಹಾಕಲಿ ಒಳಗೆ.
ಯಾಕೋ ಮಾತಾಡಲಾಗ್ಯಾರ ಏನೋ ಹೇಳ್ತೀನಿ.
ಇಲ್ಲ, ಅದು ಅವ ಕತೆ ಮಾಡ್ಬಿಟ್ಟಾನ ಭಾರಿ.
ಅಡುಗೆ ಅಡುಗೆ ಹೆಂಗಾಗ್ಯದ? ಕರಿ ಹೇಳ್ತೇವೆ, ಸುಮ್ಮನೆ ಹೇಳ್ತೇವೆ.
ಖರೆ
ನೋಡು ಮ್ಯಾಲ ನೋಡು,
ಹಾಂ,
ಮಸ್ತ್
ನಮ್ಮ ಅಕ್ಕ
ಆ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ತಿ.
ಇಲ್ಲ ಖರೆ.
ಬದ್ನಿಕಾಯಿ ಅಡುಗೆ ಚೆನ್ನಾಗ್ಯದ. ಇನ್ನು ಅದಕ್ಕೆ ಮಿಕ್ಸರ್ ಇದ್ರೆ ಚಂದ ಆಗ್ತಿತ್ತಿಲ್ಲ.
ನಮ್ಮ ಮಾಮ ಅದೇ ಮಾಡಕತ್ತಾರ ನಾವು ದಿನ ಆಗಲ್ಲ ಅದು ಯಾರು ಮಾಡ್ಕೊತ ಕೊಡ್ಬೇಕು ಮಿಸ್ಟರ್
ಮಿಕ್ಸರ್ ಇಲ್ಲ, ಅದು ಭಾರಿ ಆಗ್ತದ. ಏನಿನ ಮಿಕ್ಸರ್ ಹಾಕಿ ಬಂದು ನಮ್ಮ ಮನೆ ಮಿಕ್ಸರ್ ಇಲ್ಲ ತಂಗ ಅಡಿಗೆ ಭಾರಿ ಆಗ್ತದ
ಹ್ಞೂ. ಈಗ
ಅದು. ತುಂಬ ಇಡ್ತೀನಿ, ಇದು ಮಾಡ್ಬೇಡ, ನಂಗೆ ಕೊಡು ತುಂಬ
ಏನು
ಚಿತ್ತಾಳಕಿ ಅದು
ಅದು.
ಇದಾ?
ಹ್ಞೂ
ಏನ್ ನಿಮ್ಮ ಮಾಮನೂ ಅದೇ ಅಂತಾರ.
ಏನಂತ ಏನ್ ತಿಂತಾಳ ಅಂತ
ಅಂತೂ ಎಷ್ಟಿತ್ತು ಅದು ಖರ್ನಿಗೆ ಮುಳ್ಳ ಸುಸ್ತಾಗಿಲ್ಲ.
ನನಗೆ ಬದ್ನಿಕಾಯಿ ಇಷ್ಟ ಆಗಲ್ಲ, ಅದ್ರೊಳಗಿನ ಮುಳ್ಳು ಬಕ್ಕಳು ಇಷ್ಟ. ಯಾರ್ಯಾರೆಲ್ಲ ಮುಳ್ಳು ತಿಂತೀರಿ ಕಮೆಂಟ್ ಹಾಕ್ರಿ.
ನಮ್ಮ ಮಕ್ಳು ತಿಂತಾರೆ, ಯಾರು ತಿನ್ನಂಗಿಲ್ಲ.
ಏನೇ ಸ್ಪೆಷಲ್ ನೋಡ್ರಿ, ಇದೊಂಥರ ಶೇವ ಉಪ್ಪಿನಕಾಯಿ, ಇದೊಂಥರ ಶೇವ, ಇದೊಂಥರ ಶೇವ.
ಇದೆಲ್ಲ ಉಪ್ಪಿನಕಾಯಿ.
ಹಚ್ಚಿನಲ್ಲ ಹಚ್ಕೊ ಏನಾದ್ರೆ ಬೇಕಾದ್ರೆ ತಮ್ಮ. ಇದ್ರಾಗ ನನಗೆ ಏನು ಇಟ್ಟಿಲ್ಲ ನೋಡಕ್ಕೆ, ಬ ಏನು ಹಚ್ಕೋಬಾರ್ದು ಸೈಡಿಗೆ. ಹ್ಯಾಂಗೆ ಹಾಕ್ಯಾಳ ಹುಡುಗ ಉಳ್ಳಕ್ಕೆ.
ಏಯ್, ಊಟ ಮಾಡ್ರಿ, ಸೇವ್ ಇಲ್ಲ, ಬರೀ ಸೇವ್ ತಿನ್ನೋದಿಲ್ಲ ನೋಡಿಗ ಅಕ್ಕ.
ಉಪ್ಪಿನಕಾಯಿ ಹಚ್ಕೋಬೇಕು. ಹಾಂ, ಒಂದು ವಿಡಿಯೋ ನೋಡಿದಿಲ್ಲ, ಅರವತ್ತೆರಡು ಸಾವಿರ ಹೋಗ್ಯಾದ ಶಾರ್ಟ್ ವಿಡಿಯೋ.
ಹ್ಮ್
ಹ್ಞೂ, ಹಾಕಿಂದೊಂದು
ನಂಗೆ ನೋಡಕ್ ಕೊಡ್ತಾರ ಇರಸಕ್ಕೆ.
ಭಾಳ ಕಮ್ಮಗಾರ್ತ ನೋಡಿ ಕೊಡ್ತಾರ. ನಮ್ಮ ತಂಗಿ ಬಾಂಡೆ ತಿಕ್ಲಿಕ್ಕೆ ಹಚ್ಚಿಗತ್ತ ನೋಡ್ರಿ ಪಾಪ. ಟೈಮ್ ಆಗ್ಯದ, ನಮ್ಮ ಮುಂಜಾನೆ ಕಾರ್ಯಕ್ರಮಕ್ಕೆ ಹೋಗೋದು. ಇಸ್ ಬಟ್ಟೆ ಒಗ್ಯಾವ, ಏನೋ ಬಾಂಡೆ ತಿಕ್ಕವ. ಸರಿ ಸರಿ, ಬಾಂಡೆ ತಿಕ್ಲಿಕತ್ತಾಳಕಿ, ಬಟ್ಟೆ ಒಗಿತೀನ. ನೀ ಮಾಡು, ನಾ ನೀ ಹಿಡಿ ಬರ್ರಿ. ಫೋರ್ತಿಗೆ ಹಂಗೆ ಸೈಡ್ ಬರ್ತಾಳ ಗೊತ್ತಲ್ಲ.
ಮಾತಾಡೋ ಹಂಗೆ, ನಾ ಒಬ್ಬ ಮಾತಾಡ್ತೀನಿ.
ಆಕಿ ಭಾಷೆ ಮಾತಾಡ್ತಾಳ.
ತೆಗಿಲೆ.
ಹ್ಞೂ, ನಾ ಕ್ಲಿಕ್ ಅದ, ವಿಡಿಯೋ ಚಲೋದ ಆಲ್ರೆಡಿ.
ಇದೇ ಸರಿ ಹಿಂಗ.
ಹಾಂ, ಮತ್ತೆ ಮಾ ಸುಮ್ಮಿಳ್ಕೊಂಡು ನಿಂತೀವಿ ಒಂದು ಪಿಲಿ ಹಿಂಗೆ ಮಾಡ್ಯಾಳ. ಹೇಳಿ ಸುಮ್ಮಿಳ್ಕೊಂಡು ನಿಂತಲ್ಲ, ಸುಮ್ಮಿಳ್ಕೊಂಡಿರ್ತೀನಿ. ಏನಾಗಿಲ್ಲ. ಇಷ್ಟು ಬಟ್ಟೆ ಆಗ್ಯಾವ ನೋಡ್ರಿ, ಕಂಡಪಟ್ಟಿ ಬಟ್ಟೆ ಹಾಕ್ಯಾರ. ಪಾಪಕ್ಕೆ ಬಾಂಡೆ ತಿಕ್ಕಿ ಕಚ್ಚಿನಿ. ಪ್ರೆಗ್ನೆಂಟ್ ಹಚ್ಬಾರ್ದಂದಿದ, ಏನು ಮಾಡೋಕ್ಕಾಗಲ್ಲ. ನಂಗೆ ಮೆಹಂದಿ ಹಚ್ಕೊಳ್ಳಲ್ಲ ಕೈಗೆ. ಅದಕ್ಕೆ ಪಟ ಪಟ ಬಟ್ಟೆ ಒಗಿತೀನಿ. ಶಿ ಬಾಂಡೆ ತಿಕ್ಕತ್ತಾಳ. ಈಗ ಮುಂಜಾನೆ ಹೋಗತ್ತ ಹೋಗ್ತೀನಿ. ಅದಕ್ಕಾಗಿ ನೋಡ್ರಿ, ನಮ್ಮ ತಮ್ಮ ಒಂಜರ ಹೆಲ್ಪ್ ಮಾಡ್ತಾನೆ ಅಂದ್ರೆ ಮಾಡಲಾಗ ನೋಡಿ. ನಾ ಏನು ಮಾಡ್ಲಂತೇನು? ನಿಮ್ಮ ಮಾಮ ಬಟ್ಟೆ ಹಿಡ್ತಾರೆ ಕೈಯಾಗ ಗೊತ್ತದ.
ಹಾಂ
ಹಾಂ, ನೀವು ಅಂದ್ರೆ ಮಾಮ ಚಂದ್ರ ಅಣ್ತಂದ್ರ ಚಂದ ಇಲ್ಲ. ಮೈಯ ಹಿಂಗೆ ಹಿಂಗೆ ಎತ್ತಿಡಲ್ಲ.
ಹ್ಮ್
ಹಾಂ, ನೀನು ಅಂತಾನೆ ಹೊಡ್ತಿದ್ದಿ ಹಂಗೆ
ತೆಗಿಯತ್ತೀನಿ.
ಮಾತಾಡು.
ಹ್ಮ್
ತಮ್ಮ ಮಾತಾಡು.
ನಾ ಎಷ್ಟ್ ಮಾತಾಡ್ತೀನಿಲ್ಲಕ್ಕ.
ನಮ್ಮ ಅಕ್ಕ ಬಟ್ಟೆ ಒಗಿಲಿಕ್ಕೆ ನೋಡ್ರಿ, ನಮ್ಮ ಅಕ್ಕ ಬಾಳ ತಿಕ್ಕಲಿಕತ್ತಾವ.
ನೀನೇ ಅಲ್ಲ ಅಂತೀರಲ್ಲ.
ನೀ ಮಾತಾಡು
ನಾ ಒಬ್ಬ
ಮಾತಾಡು.
ಮಾತಾಡ.
ನಮ್ಮ ಅಕ್ಕ ಮನೆಗೆ ಬಂದಿದ್ ನೋಡಿ ನಾನು. ಆಯ್ತಮ್ಮ, ನಮ್ಮ ಅಕ್ಕ ಮನೆಗೆ ಬಂದಿದ್ ನೋಡಿ ನಾನು.
ಹ್ಮ್
ಹಿಂಗ್ ತಗೋ ಎದ್ರಿ ಇದು ಕ್ಯಾಮ್ರಾ ಕಟ್ ಮಾಡೋದು.
ಹ್ಮ್
ಮಾತಾಡೋ ಹಂಗೆ.
ಮಾತಾಡು.
ನಾನು ಮಾತಾಡ್, ನೀವೇ ಮಾತಾಡ್ರಿ.
ಮಾತಾಡಂದ್ರೆ ಮಾತಾಡಲ್ಲ, ಭಾಳ ನಾಸ್ತದ ಪಾರ. ಮಾತಾಡಕ ಉಳ್ಳಕ ಬೊಕ್ಕುಳ ನಾಸ್ತ ನೋಡ್ರಿ ಅಂದ್ರೆ ಮಾತಾಡಂತ ಕಮೆಂಟ್ ಹಾಕ್ರಿ ಇವನಿಗೆ. ಮಾತಾಡಲ್ರಿ ಭಾಳ ಪಾರ. ಎಲ್ಲಿ ಮಾತಾಡ್ತಾನೆ ಅಂದ್ರೆ ನಮ್ಮ ಜೊತೆ ಮಾತಾಡಲ್ಲ ಜಾಸ್ತಿ.
ಹೆಂಡ್ತಿಗೆ ಹ್ಯಾಂಗ್ ಮಾತಾಡ್ತಾನೆ ಯಾರಿಗ್ ಗೊತ್ತು.
ನಾಳೆಗೆ ಹೆಂಡತಿಗೆ ಹೆಂಗ್ ಮಾತಾಡ್ತೇವ? ಹಾ, ಹೆಂಡತಿಗೆ ಹೆಂಗ್ ಮಾತಾಡ್ತ ನಾಳೆಗೆ?
ಹ್ಮ್ ಹೋಗಿ ಹೋಗಿ.
ಹೆಂಡತಿ ಜೊತೆ ಮಾತಾಡ್ತಿ ಈಗ?
ಇಲ್ಲ.
ಇಲ್ಲ ನೋಡ್ರಿ ಈಗ.
ನೋಡ, ಎಟ್ ನಾಚ್ ಕೂಡ್ತಾನೆ, ಅಕ್ಕಿ ಕೂಡ್ತಾನೆ, ಯಾರಿಗ್ ಗೊತ್ತ.
ಕಮೆಂಟ್ ಹಾಕ್ರಿ ಹೆಂಡತಿ ಜೋಡಿ ಮಾತಾಡಂತೇಳಿ. ಇನ್ನ ಲಗ್ನ ಆಗಿಲ್ರ ಅವನು. ಅವ್ರ ಅಣ್ಣ ಲಗ್ನ ಆಗತ್ತಾನೆ, ಅವ ಮಾಡ್ಕೊಳಲ್ಲತ್ರಿ. ನಮ್ಮ ಕರಿತಾನೆ ಇಲ್ಲ ಲಗ್ನಕ್ಕೆ, ಯಾರಿಗ್ ಗೊತ್ತು? ಇಲ್ಲ ಯಶು, ಕರೆಯಲ್ಲ.
ನೆನಪ್ ಹಾರ್ತಾನ.
ಕರಿತೀನಿ, ನೀನು ನೀನು ಬಿಟ್ಟು ಮಾಡ್ಕೊಳ್ಳೋ ಲಗ್ನ.
ನೀವೇ ಮಾಡೋರಿದ್ರೆ ತಲೆ ಬಿಟ್ಟು ನೀವೇ ಬಿಟ್ಟು ಮಾಡ್ಕೊಳಲ್ಲ.
ಹ್ಮ್ ಲಗ್ನ ನೀವು
ಈಗ ಯಾಕೆ?
ಹೋಗಿ ಅರ್ಬಿ ಹೋಗಿ, ಜಲ್ದಿ ಟೈಮ್ ಆಗ್ತದೆ.
ಹೋಗು.
ಹ್ಮ್ ಬಂದ್ ಮಾಡ್ಲಿ.
ಫ್ರೆಂಡ್ಸ್, ಮೆಹಂದಿ ತಕೊಂಬಂದೆ ನೋಡ್ರಿ, ಹೆಂಗೆ ಕಾಣ್ತದ ಕಮೆಂಟ್ ಹಾಕ್ರಿ. ನೀ ತೋರ್ಸ, ನಿನ್ನ ಮೆಹಂದಿ ತೋರ್ಸ. ಯಾರ ಮೆಹಂದಿ ಚಲೋ ಅದ ಕಮೆಂಟ್ ಹಾಕ್ರಿ. ನಾಳೆ ಲಗ್ನ ಅದ ನಮ್ಮ ಐಶ್ವರ್ಯಂದು, ಬರ್ರಿ ಎಲ್ಲರೂ ಲಗ್ನಕ್ಕೆ. ನಮ್ಮ ಅಮ್ಮ ಒಬ್ಬರು ಇಲ್ಲ ನೋಡ್ರಿ, ಅವ್ರಿದ್ರ ಲಗ್ನ ಆತಿತ್ತು. ಇದು ನಮ್ಮ ಬಾಜುಕ್ ಮನೆ ವೈನಿ ಇಳಿಸ್ಯಾಳ್ರಿ. ಇದು ನಮ್ಮ ತಂಗಿ ಇಳಿಸ್ಯಾಳ, ಚಂದ ಇಳಿಸಿಲ್ರಿ. ಏನಂದ್ರೆ ಇನ್ಸರ್ಟ್ ಮಾಡತ್ತೀನಿ ಇನ್ಸರ್ಟ್. ಮೆಹಂದಿ ಮೆಹಂದಿ ಹೆಂಗೆ ಹೇಗತ್ತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ.
ಹಿಂಗ ನೋಡ್ರಿ.
ನಮ್ಮ ಪಿಲ್ಲು ಒಬ್ಬಾಕಿಗೆ ಹಚ್ಚಿಲ್ರಿ ಮೆಹಂದಿ. ಹಾಕಿ ಅವ್ರ ಪಪ್ಪ ಕೂಡ ಹೋಗಾಳ ಅಂತ ಅಲ್ಲೇ ಇರ್ತಾಳ್ರಿ, ಸನ್ನಿಧಾನದಾಗ ಇರ್ತಾಳೆ. ಮತ್ತು ಇಕ್ಕಿ ನಾವು ಮೆಹಂದಿ ಹಚ್ಕೊಂಡಿದ್ದೇವೆ ಈಗ. ಹಿಂಗೆ ತೋರಿಸೀನಿ, ಅದು ಕಟ್ ಮಾಡಿ ಇದ್ರ ಫೋಟೋ ತೆಗ್ದಿಲ್ಲ.
ಹ್ಮ್
ಫ್ರೆಂಡ್ಸ್, ಇವ ಮಾಷಾಳಕ್ಕೆ ಇರ್ತಾನೆ ರೀ. ಮತ್ತು ಹಾಸ್ಟೆಲ್ನಾಗ ಹಾಸ್ಟೆಲ್ನಾಗ ಇರ್ತಾನೆ ರೀ ಇವ. ಸಾಲಿಗೆ ಎಷ್ಟನೇ ಇದು?
ಏ, ವಿಡಿಯೋ ಚಾಲು ಮಾಡು.
ಟೆಂತ್, ಹತ್ತನೇ.
ಈಗ ಹತ್ತನೇ ರೀ.
ಹ್ಮ್
ಹತ್ತನೇ ಪಾಸ್ ಯಾವಾಗ ಆಗವ ನೀನು?
ನಾ ಹತ್ತನೇ ಮುಗಿ ವರ್ಷ.
ಪೇಪರ್ ಬರೆಯವ ನೀನು?
ಹ್ಮ್
ಪೇಪರೇ ಬರೀತಾನೋ, ಏನು ಮಾಡ್ತು?
ಮೆಹಂದಿ ಮೆಹಂದಿ ತೋರ್ಸ್ರಿ ನಿಮ್ಮದಲ್ಲಿ.
ಅದೇ ರೀ ಫ್ರೆಂಡ್ಸ, ಹಾಸ್ಟೆಲ್ನಾಗ ಇರ್ತಾನೆ ರೀ ಅವ. ಮತ್ತು ಹತ್ತನೇ ಸಾಲಿಗೆ ಓದ್ತಾನೆ ರೀ. ಆಲ್ the best ಹೇಳ್ರಿ ಅಡ್ವಾನ್ಸ ಹೋಮ್ವರ್ಕ್ಗೆ ಏನು ಪೇಪರ್ಗೆ ಎಲ್ಲದಕ್ಕೆ.
ಎಲ್ಲದಕ್ಕೆ.
ಹಾಂ, ಹೋಗೋ, ಸರಿ ಸರಿ, ಎಲ್ಲದಕ್ಕೂ ಆಲ್ the best ಹೇಳ್ರಿ. ಮತ್ತು ಚಲೋ ಇರು ಅಂತ ಹೇಳ್ರಿ, ಕೆಟ್ಟದ್ದು ಮಾಡಬೇಡ ಅಂತ ಹೇಳ್ರಿ.
ಹ್ಮ್ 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 ಮತ್ತೆ ಹೇಳ್ರಿ ಏನು.
ಕಮೆಂಟ್ ಹಾಕ್ರಿ. ಅವಾಗವಾಗ ಹ್ಞೂ ಆಶೀರ್ವಾದ ಕೊಡ್ರಿ.
ಆಶೀರ್ವಾದ ಕೊಡ್ರಿ, ಚಲೋ ಕಲೀಲಿ ಅಂತೇಳಿ.
ಆವಾಗವಾಗ ನಮ್ಮ ಮನೆಗೆ ಬರ್ಲಿ ಅಂತೇಳಿ ಇದು ಹಾಕ್ರಿ, ಶಾಪ ಹಾಕ್ರಿ. ನಮ್ಮ ಮನೆಗೆ ಬರಲಿ ಅವಾಗವಾಗ ಅಂತೀವಿ. ನಾಳೆಗೆ ಹೋಗ್ತಾನೆ, ಇವತ್ತು ಒಂದಿನ ಇರ್ತಾನ. ಇರುವಂದ್ರೆ ಇರ್ಲಾಗ್ಯಾನ್ರಿ. ನಾಳೆಗೆ ಹೋಗ್ತಾನೆ ರೀ ಊರಿಗೆ ಮಾಷಾಳ್ಕ. ಮಾಷ
ಮಾಸ್ಟರ್ ಅವ್ರ ಅವ್ನಿಗೆ ತಪ್ಪಿದಿಲ್ರಿ.
ಮಾಷಾಳ್ ಊರವ್ರಿಗೆ ತಪ್ಪಿದಿಲ್ಲ ಅಂತ. ಹತ್ತನೇ ಸಾಲಿ ಏನು ನೌಕರಿ ಮಾಡ್ಬೇಕ ನಮಗಿದೆಯಾ?
ಲಕ್ಷ್ಮಿ ಮಾಸ್ಟರ್ ಅಂತ ನೋಡ್ರಿ ಬರೀ.
ಹ್ಮ್
ಈಗ ಜಾಬ್ ಮಾಡ್ತಾನ ನೋಡ್ರಿ.
ಯಾವುದು?
ಯಾವಾದ್ರ ಒಂದು ದೊಡ್ಡ ಜಾಬ್.
ಈಗಿನ ಹತ್ತನೇ ಅಪ್ಪ ನೀ.
ಹ್ಮ್ ಮುಂದ್ ಮಾಡೋದೇ ಇರ್ತದಲ್ಲ.
ದೊಡ್ಡ ಜಾಬ್ ಅಂದ್ರೆ ಇನ್ನೂ ದೊಡ್ಡ ಸಾಲಿ ಕಲಿಬೇಕಲ್ಲ.
ಕಲಿಯಮಲ್ಲ ಮುಂದೆನ.
ಮೊದ್ಲು ಈಗ ಲಗ್ನ ಮಾಡ್ಕೊ ತಯಾರಾಗಿದ್ದಾನೆ.
ಲಗ್ನ ಇಲ್ಲ ಏನ, ಮೊದಲು ಸಾಲಿ ಕಲೀಲಿ.
ಹಂಗನ್ನೋದಿಲ್ಲ, ಅಕ್ಕ ತಂಗ ಸಪೋರ್ಟ್ ಇತ್ತಂದ್ರ ಕಲಿತೀನ್ರಿ ಸರ್ ಅನ್ನ, ಇದು ಕಲಿತೀನಿ ಸಿಸ್ಟರ್ ಅನ್ನೋದು.
ಹ್ಮ್
ಅಕ್ಕ ತಂಗಿದರ ಸಪೋರ್ಟ್ ಇರ್ತಿ ಯಾವಾಗ ಭೀ.
ಹ್ಮ್ ಹ್ಮ್ ಹಾಂ
ಚಂದ ಓದು, ಚಂದ ಇದು ಮಾಡು, ಚಂದ ಲಗ್ನ ಮಾಡ್ಕೊ.
ಒಟ್ಟ ಏನು ಫಾಲ್ತು ಮಾಡಬೇಡ.
ಹಾಂ ನೀವು ನೀವೇ ಮಾಡೋರು ಲಗ್ನ.
ಹ್ಮ್.
ಮಾತಾಡೋದು ಕಲಿಕತ್ ನೋಡಿ. ಆಯ್ತು ಆಯ್ತು ತಗೋರಿ ಫ್ರೆಂಡ್ಸ್.